ನಮ್ಮ ಸ್ಕೂಲಲ್ಲಿ large number of children are first time school goers in the family. Mother is a maid servant somewhere, father is a coolie. ಅವ್ರಿಗೆ ಸ್ಕೂಲ್ ಅಂದರೆ ಏನೂ ಗೊತ್ತಿರಲಿಲ್ಲ. ನಾವು ಸ್ಕೂಲ್ ಶುರು ಮಾಡಬೇಕಾದ್ರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅಂತ ಹೇಳಿದ್ರೆ ಫಸ್ಟ್ ರಿಯಾಕ್ಷನ್ ವಾಸ್, ಯಾಕೆ ಕಳಿಸ್ಬೇಕು?
ಯಾಕೆ ಕಳಿಸ್ಬೇಕು?
ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ರೆ ನಮಗೊಂದು ಅರ್ನಿಂಗ್ ಮೆಂಬರ್ ಕಡಿಮೆ ಆಯಿತು ಅನ್ನೋ ಅಭಿಪ್ರಾಯ. ಹೆಗ್ಡೆಯವರೇ, today you will be very happy to hear, for one seat we have 40 applications.
Oh, very good.
That is the type of enthusiasm ತಂದೆ ತಾಯಿಗಳೀಗ ವಿದ್ಯಾಭ್ಯಾಸದ ಕಡೆ ಕೊಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಪೊಲೀಸ್ನವ್ರು ಬಂದು ಹೇಳ್ತಾರೆ, ನಿಮ್ಮ ಸ್ಕೂಲ್ ಬಂದ ಮೇಲೆ ಇಲ್ಲಿ ಕ್ರೈಮ್ ರೇಟ್ ಕಡಿಮೆ ಆಗಿಬಿಟ್ಟಿದೆ ಅಂತ. Because you know that area was considered to be a high crime rate area.
ಬೆಂಗಳೂರಲ್ಲಿ ಶ್ರೀರಾಮ್ಪುರ ಅಂದರೆ ಒಂಥರ ಸಾಯಂಕಾಲ 7 ಗಂಟೆ ಮೇಲೆ ಉಳಿದವರಿಗೆ ಭಯ ಆಗುವಂಥ ಪ್ರದೇಶ.
ಒಂಥರ ಹೋದಾಗ ಭಯ ಆ ಥರ. ಎಕ್ಸಾಕ್ಟ್ಲಿ.
ಬಟ್ ಇವಾಗ ಬದಲಾವಣೆ ಆಗಿದೆ.
ಈಗ ಬದಲಾವಣೆ ಆಗಿದೆ, ಪೊಲೀಸವರೇ ಬಂದು ಹೇಳ್ತಾರೆ.
ಸೊ ಶಿಕ್ಷಣದಿಂದ, ಎಜುಕೇಷನ್ನಿಂದ ಸಾಮಾಜಿಕ ಬದಲಾವಣೆ ಸಾಧ್ಯ ಮತ್ತು ಆರ್ಥಿಕ ಅಭಿವೃದ್ಧಿ ಸಾಧ್ಯ ಅನ್ನೋದನ್ನು ಪುಟ್ಟ ಪ್ರಮಾಣದಲ್ಲಿ ತಾವು ಸಾಧನೆ ಮಾಡಿ ತೋರಿಸಿದ್ದೀರಿ.
ಎಕ್ಸಾಕ್ಟ್. ನೋಡಿ, child is the best teacher. ಮಕ್ಕಳು ಪೇರೆಂಟ್ಸ್ಗೆ ಹೇಗಿರಬೇಕು, ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಹೇಳ್ಕೊಡ್ತಾರೆ. ಆದ್ದರಿಂದ ನಾವು ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ನಾವು ಕರ್ಕೊಂಡು ಹೋದರೆ ಸಂಸಾರನೂ ಸರಿಯಾದ ದಾರಿಗೆ ಬರುತ್ತೆ. That is what that school has achieved, and our intention is to multiply it.
Very good.
So this is a very important activity of Bharatiya Vidya Bhavan in Bangalore now. We have a school also in Chamarajpet. ನಮ್ಮ ಬ್ಯಾಂಗ್ಳೂರ್ ಪ್ರೆಸ್ ಅಂತ ಕ್ಯಾಲೆಂಡರ್ ನೋಡಿರಲ್ಲ, ಅವರು ನಾವು ಒಟ್ಟಿಗೆ ಸೇರಿ ಒಂದು ಸ್ಕೂಲ್ ನಡೆಸ್ತಾ ಇದೀವಿ ಅಲ್ಲಿ.
Correct, correct. Oh, very good, very good.
That is a different section that caters to the people in that type, in that area where you have a large number of children coming from minority communities.
Okay
So ಅವ್ರಿಗದು we are doing it there.
sir, ಸನಾತನ ಧರ್ಮ ಅಂದ್ರೇನು? ಇವತ್ತು ನಾವು ಆ ಸನಾತನ ಧರ್ಮದ ಬಗ್ಗೆ ತುಂಬ ಕೇಳ್ತಾ ಇದ್ದೀವಿ. ನಾನು ಸನಾತನಿ ಅಂದ್ಕೋತಾರೆ. ಸನಾತನ ಧರ್ಮ ಅಂದ್ರೇನು? ಈ ನೂರಾರು ಸಾವಿರಾರು ವರ್ಷಗಳ ಇತ್ತೀಚೆಗೆ ಧರ್ಮಗಳಲ್ಲಿ ಬೇರೆ ಬೇರೆ ಧರ್ಮಗಳು ಹುಟ್ಕೊಂಡಿದ್ದಾವೆ. ಆ ಎಲ್ಲ ಬೇರೆ ಬೇರೆ ಧರ್ಮಗಳು ಹುಟ್ಕೊಳ್ಳುವ ಅವಶ್ಯಕತೆ ಇತ್ತ?
ಫಸ್ಟು ಈ ಸನಾತನ ಧರ್ಮ ಅನ್ನೋದ್ರ ಬಗ್ಗೆ ಭಾಳ ಜನ ಏನೇನೋ ಮಾತಾಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಸನಾತನ ಧರ್ಮಕ್ಕೂ ಯುಗ ಧರ್ಮಕ್ಕೂ ಒಂದು ವ್ಯತ್ಯಾಸ ಇದೆ. ಇನ್ಫ್ಯಾಕ್ಟ್ ಈ ವ್ಯತ್ಯಾಸ ಮಾಡಿರೋದು ಯಾರಪ್ಪ ಅಂದರೆ ನಮ್ಮ ಸ್ವಾಮಿ ರಂಗನಾಥಾನಂದ ಅವರು, ಬೇಲೂರು ಮಠದ ಪ್ರೆಸಿಡೆಂಟ್ ಆಗಿದ್ದಾರಲ್ಲ ಸ್ವಾಮಿ ರಾಮಕೃಷ್ಣ ಆಶ್ರಮ.
ರಾಮಕೃಷ್ಣ ಆರ್ಡರ್ the president
ಹೌದು ಹೌದು, ಅವರು ಈ ಡಿಸ್ಟಿಂಕ್ಷನ್ ಮಾಡಿದ್ದಾರೆ. ಸನಾತನ ಧರ್ಮಕ್ಕೂ ಯುಗ ಧರ್ಮಕ್ಕೂ ಏನು ಡಿಫರೆನ್ಸು? ಈಗ ನಾವು ಏನು ಹೇಳ್ತೀವಿ, ಮನುಸ್ಮೃತಿ, ಮನುಸ್ಮೃತಿಯಲ್ಲಿ ಇದೆಲ್ಲ ಹೇಳಿದೆ, ಹೀಗೆಲ್ಲ ಹೇಳಿದೆ, ಆದ್ದರಿಂದ ಮನುಸ್ಮೃತಿ ಸನಾತನ ಧರ್ಮ, ಆದ್ದರಿಂದ ಮನುಸ್ಮೃತಿ ನಮಗೆ ಬೇಡ, ಸನಾತನ ಧರ್ಮನೂ ಬೇಡ ಅನ್ನೋ ಒಂದು ಏನು ಗೊತ್ತಿಲ್ಲದೆ ಇರೋರು ಒಂದು ಇಗ್ನೋರೆಂಟ್ ಟೈಪ್ ಆಫ್ ಅಲ್ಲ ಯಾರಿಂದ?
ಒಂದಷ್ಟು ಆಲೋಚನೆಗಳು ಹರಿಬಿಟ್ಟಿದ್ದಾರೆ. ಸೋ ಕಾಲ್ಡ್ ಎಜುಕೇಟೆಡ್
ಯಾರು ಓದಿಲ್ದೇ ಇರೋದ್ರಿಂದ, ಓದಿಲ್ದರು ಈ ಕಾಮೆಂಟ್ಸು ಮಾತಾಡ್ತಾರೆ.
ಮನುಸ್ಮೃತಿಯನ್ನೇ ಓದಿದ್ದವರು ಮನುಸ್ಮೃತಿಯ ಬಗ್ಗೆ ಮಾತಾಡ್ತಾರೆ.
ಆ್ಯಂಡ್ ಅದಕ್ಕೂ ಸನಾತನ ಧರ್ಮಕ್ಕೂ ಮಿಕ್ಸ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರನೇ ಅವರು ಸ್ವಾಮಿ ರಂಗನಾಥಾನಂದವ್ರು ಹೇಳೋದು ಏನಂದರೆ, ಸನಾತನ ಧರ್ಮ ಅಂದರೆ there are certain value systems in the society, ಅದು ಬದಲಾವಣೆ ಆಗೋಲ್ಲ. ಅದಕ್ಕೋಸ್ಕರನೇ ಸ್ವಾಮಿ ರಂಗನಾಥಾನಂದನವರು 3 ವಾಲ್ಯೂಮ್ ಬರೆದಿದ್ದಾರೆ, Eternal values of a changing society ಅಂತ.
society
ಮನುಸ್ಮೃತಿಯಲ್ಲಿ ಎಲ್ಲಿ ಬಂತು? ಮನುಸ್ಮೃತಿ ಅವ್ರು ಹೇಳಿದ ಅವ್ರ ಎಕ್ಸ್ಪ್ಲನೇಷನ್ನು ಇದು ಯುಗಧರ್ಮ, ಆ ಯುಗಕ್ಕೆ ಸರಿಯಾದ ರೀತಿಯಲ್ಲಿ ಅವ್ರು ಬರೆದಿದ್ದು, ನಾವು ಅದನ್ನು ಈವಾಗ ಹಾಗೇನೆ ತಗೊಳಕ್ಕಾಗೋದಿಲ್ಲ, ಸ್ವಲ್ಪ ಬದಲಾವಣೆ ಮಾಡಬೇಕು. ಈಗ ನೋಡಿ, ಒಂದು ಅಭಿಪ್ರಾಯ ಇದೆ, ಓ ಮನುಸ್ಮೃತಿಯಲ್ಲಿ ಹೇಳಿದ್ದಾರೆ ಹೆಂಗಸರಿಗೆ ನ ಸ್ತ್ರೀ ಸ್ವಾತಂತ್ರ್ಯ ಮರತಿ ಅಂತ.
ನಾ ಸ್ತ್ರೀ ಸ್ವಾತಂತ್ರ್ಯ ಮಾರತಿ, ಅದ್ರ ಹಿಂದೆ ಮುಂದೆ ಹೇಳ್ಬೇಕಲ್ಲ.
ಹಿಂದೆ ಮುಂದೆ ಹೇಳೋದಿಲ್ಲ. ಇದು ಏನ್ ಹೇಳಿದ್ರು? ಪಿತಾ ರಕ್ಷತಿ ಕೌಮಾರ್ಯೇ, ಪತಿ ರಕ್ಷತಿ ಯೌವನೆ, ಪುತ್ರೋ ರಕ್ಷತಿ ವಾರ್ಧಕ್ಯೆ, ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ಹೇಳಿದ್ರು.
ಯೌವನೆ
ಅದ್ರ ಮೀನಿಂಗ್ ಏನು?
ಇದು ಸಂಪೂರ್ಣವಾಗಿರ್ಬೇಕಾದ್ದು, ಸಂಪೂರ್ಣವಾಗಿ ಓದ್ಬೇಕಾದ್ದು, ಸಂಪೂರ್ಣವಾಗಿ ತಿಳ್ಕೋಬೇಕಾದ್ದು,
ಸಂಪೂರ್ಣ ಓದ್ಬೇಕು. ಇದು ಏನ್ ಹೇಳೋದಂದ್ರೆ, ನೋಡಪ್ಪ, ನೀನು ತಂದೆಯಾಗಿ ನಿನ್ನ ಕರ್ತವ್ಯ ಇದು, ಗಂಡನಾಗಿ ನಿನ್ನ ಕರ್ತವ್ಯ ಇದು, ಮಗನಾಗಿ ನಿನ್ನ ಕರ್ತವ್ಯ ಇದು. ಸ್ತ್ರೀಗೆ ಬಂಧನ ಅಲ್ಲ, ಸ್ತ್ರೀ is dependent upon these people ಅಂತಲ್ಲ.
ಬಂಧನ ಅಲ್ಲ ಅದು.
It was more directed against these people. You said you should discharge your duty towards the most important part of our society, namely the ಸ್ತ್ರೀ, ನೇಮ್ಲಿ the woman. ನಾವು ಅದೇ ಮನುಸ್ಮೃತಿಲಿ ಇದ್ರು ಹೇಳಿದ್ರು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ.
ತತ್ರ
ಅಷ್ಟೇ ಹೇಳಲಿಲ್ಲ, ಮುಂದಕ್ಕೂ ಒಂದು ಸೆಂಟೆನ್ಸ್ ಹೇಳಿದ್ರು, ಯತ್ರಸ್ತಾತು ನ ಪೂಜ್ಯಂತೆ ಸರ್ವಾಹ ತತ್ರ ಅಪಲಾಕ್ರಿಯಾಹ.
ಎಲ್ಲಿ ನೀವು ಹೆಂಗಸರನ್ನ ಮರ್ಯಾದೆ ಮಾಡೋದಿಲ್ವೋ ಅಲ್ಲಿ ನೀವು ಏನೇನು ಕೆಲಸ ಮಾಡಿದ್ರು ಅದು ವಿಫಲ ಅಂದರು. How do you discard this? ನಾವು should you not read? ಎಲ್ಲಾನು ಒಟ್ಟಿಗೆ ಓದ್ಬೇಡವಾ?
ಕರೆಕ್ಟ್. ನಾವು ಅರ್ಧ ಓದ್ಕೊಂಡು
ಅರ್ಧ ಓದ್ಬಿಟ್ಟು ಹೋ ಹಿಂಗೆ ಹೇಳ್ಬಿಟ್ರು. That's not it.
ಹೆಣ್ಣನ್ನು ಗೌರವಿಸ್ಬೇಕು, ತಾಯಿಯನ್ನ, ಮಗಳನ್ನ, ಹೆಂಡತಿಯನ್ನ ಕಾಪಾಡಬೇಕು, ಇದು ಪುರುಷ ಧರ್ಮ ಅನ್ನೋದನ್ನು ಹೇಳಿದರು.
ಗೌರವಿಸ್ಬೇಕು, ಪುರುಷ ಧರ್ಮ ಅನ್ನೋದು ಹೇಳಿದ್ರು. ಅದು ನಾವು ಒಂದು ಲಾಸ್ಟ್ ಸೆಂಟೆನ್ಸ್ ತಗೊಂಡು ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಅಂದ್ಬಿಟ್ಟು ಹಂಗಲ್ಲ. ಯಾವ ಸೊಸೈಟಿಲಿ ಹೆಂಗಸರಿಗೆ ಮರ್ಯಾದೆ, ರಕ್ಷಣೆ, ಒಂದು ಸೆಕ್ಯೂರಿಟಿ ಇರುತ್ತೋ ಆ ಸೊಸೈಟಿ
ಸಮೃದ್ಧವಾಗಿರುತ್ತೆ.
ಸಮೃದ್ಧವಾಗಿರುತ್ತೆ. ಎಲ್ಲಿ ಅದು ಇರೋದಿಲ್ವೋ, ನೀವು ಏನು ಕಷ್ಟಪಟ್ಟರು ಆ ಸೊಸೈಟಿ ಸಮೃದ್ಧಿ ನೋಡೋದಿಲ್ಲ ಅಂದರು.
ಅದನ್ನು ಮನೆಯನ್ನು ಉದಾಹರಣೆ ತಗೋಬಹುದು. ಯಾವ ಮನೆಯಲ್ಲಿ ತಾಯಿ ಮಗಳು ಸಂತೋಷವಾಗಿರ್ತಾರೋ, ಸೊಸೆ ಸಂತೋಷವಾಗಿರ್ತಾರೋ ಮತ್ತು ಆ ಮನೆ ಸಮೃದ್ಧವಾಗಿರುತ್ತೆ.
ಸಮೃದ್ಧವಾಗಿರುತ್ತೆ.
ಎಲ್ಲಿ ಮನೆಯಲ್ಲಿ ಅಶಾಂತಿ ಇರುತ್ತೋ ಆ ಮನೆಯಿಂದ ಒಳ್ಳೆಯ
ಏನು ಮಾಡೋದು ಆಗೋದಿಲ್ಲ, ಆಗೋದಿಲ್ಲ.
ಅಂದರೆ ಅಭಿವೃದ್ಧಿ ಆಗೋದಿಲ್ಲ.
ಇದನ್ನು ಯೋಚನೆ ಮಾಡಬೇಡವಾ?
There is a woman behind every successful man ಅಂತಾರಲ್ಲ ಹಾಗೆ.
of course ಹಾಗೆ. And there is a woman behind every dharmic man.
ಹಾಂ,
ಅದಕ್ಕೋಸ್ಕರನೇ ನೋಡಿ, ನಮ್ಮ ಸೊಸೈಟಿಲಿ lady is given so much of importance. We have so many goddesses. ನೀವು ನರಸಿಂಹದೇವರಿಗೆ ಫಸ್ಟು ಲಕ್ಷ್ಮೀ ನರಸಿಂಹ ಅಂತೀರಿ,
ಕರೆಕ್ಟು. ಸೀತಾರಾಮ ಅಂತೀವಿ, ರಾಧಾಕೃಷ್ಣ ಅಂತೀವಿ.
ಸೀತಾರಾಮ ಅಂತೀರಿ, ರಾಧಾಕೃಷ್ಣ ಅಂತೀರಿ. ಯಾಕೆ? We give so much of importance to the lady is very important. And ಈ putting the name of the husband or the father as part of the lady's name ಇದೆಯಲ್ಲ, ಇದು ಬ್ರಿಟಿಷರು ಮಾಡಿದ್ದು. ಅದನ್ನು ನಾವು ಕಂಟಿನ್ಯೂ ಮಾಡಿದ್ದೀವಿ. You must understand how much influence the British tradition.
ಈ ಭಾರತದ ಮೇಲೆ ವಿದೇಶಿಯರ ದಾಳಿಯಿಂದಾಗಿ, ಅದು ಮುಸ್ಲಿಮರಿರ್ಬೋದು, ಬ್ರಿಟಿಷರಿರ್ಬೋದು, ಫ್ರೆಂಚರಿರ್ಬೋದು, ಎಲ್ಲ ದಾಳಿಯಿಂದಾಗಿ ಮತ್ತು ಅವರ ಇನ್ಫ್ಲುಯೆನ್ಸಿಂದಾಗಿ ನಮ್ಮ ಒಂದು ಮೂಲ ತತ್ವವನ್ನು ನಾವು ಕಳ್ಕೊಂಡಿದ್ದೀವಿ.
ಯಾರೇ ಇರ್ಬೋದು, ಕಳ್ಕೊಂಡಿದ್ದೀವಿ.
ಸೊ ನಾವೊಂಥರ ಅತಂತ್ರ ಆಗಿದ್ದೀವಿ.
ಅದಂದ್ರೆ ಅದೇ ನಮ್ಮ ಇದು, ಅದೇ ನಮ್ಮ ಮೂಲತತ್ವ. ಆದ್ದರಿಂದ ನಾವು ಎಲ್ಲೋ ರಾಂಗ್ ಡೈರೆಕ್ಷನ್ ಹೋಗ್ತಾ ಇದ್ದೀವಿ. ಓ, ಅವ್ರು ನೋಡಿ ಹೆಂಗಿದ್ದಾರೆ, ಯಾರು ಹೇಳಿದ್ದಿದೆಲ್ಲ? ಇದನ್ನು ನೋಡಿಬಿಟ್ಟು ನೀವು ಸನಾತನ ಧರ್ಮನೇ ತಪ್ಪು, ಇದು ತಪ್ಪು, ಇದೆಲ್ಲ ಯುಗಧರ್ಮ
ಯುಗ ಧರ್ಮವೇ ತಪ್ಪು. ಹಾಗೆ ಮನುಸ್ಮೃತಿಯನ್ನು ಇವತ್ತಿಗೆ ಏನು ಬೇಕು ಹಾಗೆ ಅಮೆಂಡ್ ಮಾಡ್ಕೋಬೋದು
ಅಮೆಂಡ್ ಮಾಡ್ಕೋಬೇಕು. ಈಗ ನೋಡಿ, for example, take the concept of morality.
ನಾವು.
At one point of time, polygamy was accepted, polyandry was accepted, but today it is not. It has changed. So, ಆ ಕಾಲದಲ್ಲಿ ಪಾಲಿಗ್ಯಾಮಿ ಇತ್ತು. ದಶರಥ ಮಹಾರಾಜರು ಮೂರು ಜನ ಹೆಂಡತಿರಿದ್ರು, ಆದ್ರಿಂದ ರಾಮಾಯಣನೇ
ರಾಮ ಒಂದು ಹೆಂಡತಿ ಮೇಲೆ ಯಾಕೆಷ್ಟು ಅವಲಂಬಿಕೊಂಡ?
ಮಾಡ್ದ. It is a different situation. ನೀವು ಅದನ್ನೇ ಇಟ್ಕೊಂಡು ಅದನ್ನೇ ನೀವು ತಿರಸ್ಕಾರ ಮಾಡ್ತೀರಾ? I ask you, will you throw away the baby with the bath water? No. You should take the good things in everything and then lead a life.
Sir, ನಿಮ್ಮ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳು ಯಾರು sir?
Of course, like everybody else, maximum influence on me personally are my parents.
ಪಾಲಕರು,
No doubt about it. They have influenced me in such a big way. I'm sure it's so for everybody, but you ask, ನೀವು ನನ್ನ ಮೇಲೆ ಅಂತ ಕೇಳಿದ್ರೆ ನಾನು ಹೇಳ್ತಾ ಇದ್ದೀನಿ, it is my parents. Another person who had a tremendous effect on my life was my wife. I have to acknowledge unconditionally. ನೋಡಿ, a wife not only takes care of the husband's needs here on this earth, but also provides for the salvation of the husband after. That is why in our society, ನಾವು ಧರ್ಮ ಪತ್ನಿ ಅಂತೀವಿ, ಧರ್ಮಪತಿ ಅಂತೀರೋ?
ಧರ್ಮಪತ್ನಿ ಇಲ್ಲ, ಧರ್ಮಪತ್ನಿ
ಧರ್ಮಪತಿ ಯಾಕೆ ಧರ್ಮಪತ್ನಿ? ಪತಿನ ಧರ್ಮ ಮಾರ್ಗದಲ್ಲಿ ಕೊಂಡೊಯ್ಯೋಕೆ ಹೋಗಿ ಅದು ಧರ್ಮಪತ್ನಿ.
ಕರೆದುಕೊಂಡು
That is the most important role, and I can acknowledge that my wife has played a very important role in taking me in that direction. And today when I sit back and say, if I had not done what I did when I was 40 years or 50 years, I would have been such a miserable man today.
ಇಚ್ಛೆಯ ನರಿತು ನಡೆಯುವ ಸತಿ ಇರೆ ಅಂತ ಹೇಳ್ತಾರಲ್ಲ ಹಾಗೆ.
ಹಾಗೆ ಹಾಗೆ. That is, these are the persons who have had a tremendous impact on my life. All this would not be possible without God's grace, because you know the relationship of husband and wife is not simply the handiwork of two people.
That relationship is created elsewhere
ಈ ಸ್ವರ್ಗದಲ್ಲಿ ಮದುವೆ ನಿರ್ಧಾರ ಆಗಿರುತ್ತೆ, ಇಲ್ಲಿ ಮದುವೆ ಆಗ್ತಾರೆ ಅಂತಾರೆ.
ಆಗ್ತಾರೆ ಅಂತ ಕರೆಕ್ಟ್.
ಬಟ್ ಇವತ್ತಿನ ಸಮಾಜದಲ್ಲಿ ಭಾಳ ಈಗ ಮದುವೆಯಾಗಿ 6 ತಿಂಗಳಿಗೆ 1 ವರ್ಷಕ್ಕೆ ವಿಚ್ಛೇದನ ಮಾಡುವಂಥ ಪ್ರವೃತ್ತಿ ಬೆಳೀತಾ ಇದೆ. ಅದಕ್ಕೇನು ಕಾರಣ ಇರ್ಬೋದು?
ಅದು ನನ್ನ ಪ್ರಕಾರ ಅದಕ್ಕೆ ಕಾರಣ ಇರೋದು ನಮ್ಮ ಈಗೋ, ಅಹಂಕಾರ.
ಅಹಂಕಾರ
ನಾನೇ ಹೇಳಿದ ಸರಿ, ನೀನು ಹೇಳಿದ ತಪ್ಪು, ಅದಿದೆಯಲ್ಲ, ಆ ಭಾವನೆ ಸರಿ ಇಲ್ಲ. ಅದನ್ನು ನಾವು ಬಿಟ್ಟರೆ ಈ ವಿಚ್ಛೇದನೆಗೆ ಒಂದು ಅವಕಾಶನೇ ಇರೋದಿಲ್ಲ. ನಾನು ಮಾಡಿದ್ದು, ನಾನು ಮಾಡ್ತಾ ಇರೋ ಕೆಲಸ ಬಹಳ ಉತ್ತಮವಾದ ಕೆಲಸ, ಶ್ರೇಷ್ಠವಾದ ಕೆಲಸ, ನೀನು ಮಾಡ್ತಾ ಇರೋದು ಅಷ್ಟು ಶ್ರೇಷ್ಠವಾದ ಕೆಲಸ ಅಲ್ಲ.
ಶ್ರೇಷ್ಠ.
ಇದೆಲ್ಲ ಮೂಢರು ಹೇಳೋದು.
ಸಂಸಾರ ರಥ ಹೋಗ್ಬೇಕಾದ್ರೆ ಇಬ್ಬರೂ ಅನುಸರಿಸ್ಕೊಂಡು ಹೋಗ್ಬೇಕು.
ಹಂಚ್ಕೊಳ್ಸ್ಕೋಬೇಕು. ಆ್ಯಂಡ್ ಇಬ್ಬರು ಒಂದತ್ರ ಇರಬೇಕಾಗಿಲ್ಲ, ಇರಲು ಕೂಡ್ದು
ಈಗ ಎಷ್ಟೋ ಸಲ ನಾವೇನು ಮಾಡ್ತೀವಿ, ಮದುವೆ ಆದ ತಕ್ಷಣ ಹೆಂಡತಿಯನ್ನು ನನ್ನ ಅನಿಸಿಕೆಗೆ, ಇಚ್ಛೆಗೆ ತಕ್ಕ ಹಾಗೆ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹೆಣ್ಣು ಕೂಡ ಗಂಡನನ್ನು ತನ್ನ ಆಸೆಗೆ ತಕ್ಕ ಹಾಗೆ ಪರಿವರ್ತನೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಳೆ. ಈ ಇಬ್ಬರ ಪರಿವರ್ತನೆಯ ಪ್ರಯತ್ನದಲ್ಲೇ 15-20 ವರ್ಷ ಕಳೆದೋಗುತ್ತೆ
ಕಳೆದೋಗುತ್ತೆ. ಆ್ಯಂಡ್ ಈ ಪರಿವರ್ತನೆ ಆಗದೇ ಇದ್ದರೆ ಒಬ್ಬರಿಗೊಬ್ಬರಿಗೆ ಮನಸ್ತಾಪ ಬರುತ್ತೆ.
ಬರುತ್ತೆ.
ಅದಕ್ಕೆ ಪರಿವರ್ತನೆ ಮಾಡೋದಕ್ಕೆ ಹೋಗಲೇಬಾರ್ದು. ನಿಮ್ಮದು ultimately goal is one, to lead a value based life. ನೀವು ನಿಮ್ಮ ಇದು ಮಾಡಿ, ನಾನು ನಂದು ಮಾಡ್ತೀನಿ, ಇಬ್ಬರು ರಥ ಎರಡು ಚಕ್ರ ಒಂದೇ ಡೈರೆಕ್ಷನ್ ಹೋಗ್ತಾಯಿದ್ರೆ ಸಾಕು.
ಬಟ್ ತಾವು ಹೇಳ್ದಂಗೆ ಪರಸ್ಪರ ನಂಬಿಕೆ ಇರಬೇಕು, ಪ್ರೀತಿ ವಿಶ್ವಾಸಕ್ಕಿಂತ.
ನಂಬಿಕೆ ಇರಬೇಕು, ಅಫ್ಕೋರ್ಸ್. ಪ್ರೀತಿ, ವಿಶ್ವಾಸ ಆ್ಯಂಡ್ ನಂಬಿಕೆ ಪ್ಲಸ್ ಮೋಸ್ಟ್ ಇಂಪಾರ್ಟೆಂಟ್ ಗೌರವ ಇರಬೇಕು.